Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು ಡಿವೋಷ್ನಲ್ ಟಾಕ್ಸ್ ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಿಜವಾಗ್ಲೂ ದೇವಿ ನವರಾತ್ರಿಗಳು ಪ್ಲಸ್ ಮೈತ್ರೇಯಿ ಮುಹೂರ್ತ ಪ್ಲಸ್ ನಮಗೆ ಪಂಚಮಿ ತಿಥಿ, ಈ ರೀತಿ ಮೂರು ಮೂರು ನಮಗೆ ಶಕ್ತಿ ದಿನಗಳು ಸಿಗೋದು ಬಹಳ ವಿರಳವಾಗಿರುತ್ತೆ. ಈ ದಿನಗಳಲ್ಲಿ ಎಷ್ಟು ನಾವು ಏನೇ ಒಂದು ನಿಸ್ವಾರ್ಥವಾಗಿ ಕೇಳಿಕೊಂಡಾಗ ಆ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಮೈತ್ರೇಯಿ ಮುಹೂರ್ತದ ಸಮಯ ಕೂಡ ನಾನು ಹಿಂದಿನ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಆ ಸಮಯನ ನೀವು ಕೂಡ ಫಾಲೋ ಮಾಡಿ ನಿಮ್ಮ ಸಾಲಗಳನ್ನ ತೀರಿಸ್ಕೊಳ್ಬಹುದು. ಹಾಗೆ ಈ ದಿನ ತುಂಬ ವಿಶೇಷವಾಗಿ ನಮಗೆ ಸೋಮವಾರ ಬಂದಿರೋದು. ಸೋಮವಾರ ಅನ್ನೋದು ನಮಗೆ ವಾರದಲ್ಲಿ ಪ್ರಥಮ ದಿನ ಅಂತ ಹೇಳ್ತೀವಿ. ಈ ಮೊದಲನೇ ದಿನ ನಾವು ಶಿವನಿಗೆ ಆರಾಧನೆ ಮಾಡುವಂಥ ಒಂದು ವಿಶೇಷವಾದ ದಿನ ಅಂತ ಹೇಳ್ಬಹುದು. ಈ ದಿನ ಪಂಚಮಿ ತಿಥಿ ಬಂದಿರೋದು ಬಹಳ ನಿಜವಾಗ್ಲೂ ಒಂದು ಏನಂತೀವಿ, ತುಂಬ ಅದ್ಭುತ ಅಂತಲೇ ಹೇಳಬಹುದು. ಅದನ್ನು ನೀವು ಕೂಡ ಫಾಲೋ ಮಾಡಬಹುದು. ಈ ಸೋಮವಾರ ಆಗಿರೋದ್ರಿಂದ ನೀವು ಮನೆಯನ್ನು ಒರೆಸ್ಕೊಳ್ಳುವಾಗ ನಾವು ಮೊದಲು ಬೆಳಗ್ಗೆ ಎದ್ದಿದ ತಕ್ಷಣ ಆಚೆ ಗುಡಿಸಿ ತೊಳೆದು ಎಲ್ಲ ಮಾಡಿಕೊಂಡು ಮನೆಯೂ ಒರೆಸ್ಕೊಂಡು, ಮನೆ ಒರೆಸುವಾಗ ಸ್ವಲ್ಪ ಅರಿಶಿಣ ಹಾಕಿ ನೀವು ಮನೇನ ಒರೆಸ್ಕೊಳ್ಳಿ. ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದೆಲ್ಲ ತೊಲಗೋಗುತ್ತೆ. ಮತ್ತು ನೀವು ಪಂಚಮಿ ತಿಥಿಯನ್ನು ಆರಾಧನೆ ಮಾಡಬಹುದು. ಪಂಚಮಿ ತಿಥಿಯ ಸಮಯನೂ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಈ ದಿನ ನಮಗೆ ಪ್ರಾರಂಭ ಆಗಿ ನಾಳೆ ಮುಕ್ತಾಯ ಆಗ್ತಾ ಇದೆ. ಅದರಿಂದ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ನವರಾತ್ರಿಗಳಲ್ಲಿ ನಮಗೆ ನವದುರ್ಗೆಯರ ಒಂದು ದಿನಗಳಲ್ಲೇ ನವರಾತ್ರಿಯ ಜೊತೆ ಪಂಚಮಿ ತಿಥಿ ಬಂದಿರೋದು ಡಬಲ್ ಶಕ್ತಿ ಅಂತ ಹೇಳ್ಬಹುದು. ಈ ದಿನ ನೀವು ಏನೇ ಒಂದು ಪರಿಹಾರ ಮಾಡಿಕೊಂಡ್ರೂ ಕೂಡ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಏನೇ ಒಂದು ಸಮಸ್ಯೆಗಳಿರಬಹುದು ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಎಲ್ಲ ಸಮಸ್ಯೆಗಳೂ ಒಂದೇ ಸರಿ ಹೋಗಬೇಕು ಅಂತ ಯಾವುದು ಚಮತ್ಕಾರಿ ನಡೆಯೋದಿಲ್ಲ. ಆದರೆ ನಾವು ಈ ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡಾಗ ನಮಗೆ ಬಂದಿರುವ ಕಷ್ಟಗಳು ಏನಿರುತ್ತೆ ನೋಡಿ, ಅದರ ತೀವ್ರತೆ ಕಡಿಮೆ ಆಗುತ್ತೆ. ಒಂದೊಂದೇ ಕಷ್ಟ ಸ್ವಲ್ಪ ಸ್ವಲ್ಪ ಮಟ್ಟದಲ್ಲೇ ಅದು ಕಡಿಮೆ ಆಗ್ತಾ ಬರುತ್ತೆ. ಮನುಷ್ಯ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಷ್ಟು ಕಷ್ಟಗಳನ್ನು ಅಂತಂದ್ಬಿಟ್ಟೆ ನಮಗೆ ಈ ಥರ ಪವರ್ಫುಲ್ ಡೇಸು ಅಂದರೆ ಶಕ್ತಿಯುತವಾದ ದಿನಗಳನ್ನು ಕೂಡ ತಂದೆ ಅಂದರೆ ದೇವರು ಸೃಷ್ಟಿ ಮಾಡಿರುವಂಥದ್ದು. ನಮಗೆ ಆ ದಿನಗಳಲ್ಲೇ ನಾವು ಪರಿಹಾರಗಳನ್ನ ಹುಡ್ಕೊಳ್ಬೇಕು. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ತಿಳಿಸ್ದೆ ಅಲ್ವಾ? ನೀವು ರಾತ್ರಿ ಕೂಡ ಪರಿಹಾರಗಳನ್ನ, ವಾರಾಹಿ ದೇವಿಯ ಪರಿಹಾರಗಳನ್ನ ಮಾಡಿಕೊಳ್ಬಹುದು. ಈ ದಿನ ತುಂಬ ವಿಶೇಷವಾಗಿ ನಿಮ್ಮ ಹೊಸ್ತಿಲ ಬಳಿ, ಮನೆಯ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹೊಸ್ತಿಲು ಅಂದರೆ ನಾವು ದೇವರ ಸಮಾನ, ಯಾಕಂದರೆ ದೇವರ ಥರ ಪೂಜೆ ಮಾಡ್ತೀವಿ. ಹೊಸ್ತಿಲ ಪೂಜೆ ಮಾಡೋದು ಕೂಡ ದೇವರ ಪೂಜೆ ಮಾಡಿದಾಗೆ, ದೇವರು ಅಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ಹೊಸ್ತಿಲ ಮೇಲೆ ಕಾಲಿಟ್ಕೊಂಡು ತುಳ್ಕೊಂಡು ಹೋಗೋದಾಗಲಿ, ಅಥವಾ ನಾವು ಅದ್ರ ಮೇಲೆ ಮಲ್ಕೊಳ್ಳೋದಾಗಲಿ, ಅದ್ರ ಮೇಲೆ ಕೂರೋದಾಗಲಿ ಏನೂ ಮಾಡೋದಿಲ್ಲ. ಪೂಜೆ ಮಾಡ್ತೀವಿ, ಕ್ಲೀನಾಗಿ ಒರೆಸಿ ಎಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟು ಎಲ್ಲ ಮಾಡ್ಕೊಳ್ತೀವಿ ಸ್ನೇಹಿತರೆ. ತುಂಬ ವಿಶೇಷವಾದ ಒಂದು ಸಂಪ್ರದಾಯ ಅಂತಲೇ ಹೇಳ್ಬಹುದು. ಯಾಕಂದರೆ ಒಂದು ಕೆಟ್ಟದ್ದು ನಮ್ಮ ಮನೆಯ ಒಳಗೆ ಪ್ರವೇಶ ಆಗಬೇಕು ಅಂದ್ರೂ ಹೊಸ್ತಿಲ ಮೇಲೆಯಿಂದನೇ, ಅಂದರೆ ಅದರ ಒಳಗಡೆಯಿಂದನೇ ಪ್ರವೇಶ ಮಾಡಬೇಕು. ಒಳ್ಳೆಯದು ಬರಬೇಕು ಅಂದರೂ ಕೂಡ ನಾವು ಹೊಸ್ತಿಲು ದಾಟ್ಕೊಂಡೇ ಬರಬೇಕಲ್ವಾ? ಒಳ್ಳೆಯದ್ದು ಕೆಟ್ಟದ್ದು ಅನ್ನೋದು ಮನುಷ್ಯನ ಜೊತೆ ಬಂದಿರುವಂಥದ್ದು ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬಹುದು. ಯಾಕಂದರೆ ಅವುಗಳನ್ನ ನಾವು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಬರೀ ಸುಖನೇ ಬೇಕು ಅಂತಂದರೆ ನಮಗೆ ಅದು ಸಿಗೋದಿಲ್ಲ. ಕಷ್ಟಗಳು ಬಂದಾಗ ಸುಖದ ಬೆಲೆ ಜಾಸ್ತಿ ಆಗುತ್ತೆ. ಅದರಿಂದ ಕಷ್ಟಗಳು ಬಂದಾಗ ನಾವು ಕುಗ್ಗೋಗದೆ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ನಾವು ದೊಡ್ಡ ದೊಡ್ಡ ಪರಿಹಾರಗಳು ಹುಡ್ಕೊಂಡು ಹೋಗೋದೇನೂ ಇಲ್ಲ. ಪ್ರತಿಯೊಂದು ನಮ್ಮ ಹಿರಿಯರು ತಿಳಿಸಿಕೊಟ್ಟಿರುವಂಥ ಸಣ್ಣ ಪರಿಹಾರಗಳಲ್ಲಿ ದೊಡ್ಡ ಪರಿವರ್ತನೆ ಅನ್ನೋದಿದೆ. ನೀವು ಹೊಸ್ತಿಲ ಬಳಿ ಏನು ಮಾಡಬೇಕು ಅನ್ನೋದು ನಾನು ಈ ದಿನ ಹೇಳ್ತೀನಿ. ತುಂಬ ವಿಶೇಷವಾಗಿರುತ್ತೆ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಯಾವಾಗಲೂ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಮತ್ತು ನೀವು ಪೂಜೆ ಏನಾದರೂ ಮಾಡ್ಕೊಂಡಿದ್ರೂ ಯಥಾವತ್ತಾಗಿ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಬಹುದು. ಇದು ಸೋಮವಾರ ಆಗಿರೋದ್ರಿಂದ ಸ್ನೇಹಿತರೆ, ದೀಪಾರಾಧನೆ ಏನಾದರೂ ನೀವು ಮಾಡಿದ್ರೆ ವೀಳ್ಯದೆಲೆಯನ್ನು ಇಟ್ಟು ದೀಪಾರಾಧನೆ ಮಾಡಿ, ತುಂಬ ಶಕ್ತಿದಾಯಕವಾಗಿರುತ್ತೆ. ದೀಪದ ಕೆಳಗೆ ನಾವು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ನೀವು ಗಂಧದಿಂದ ಸ್ವಸ್ತಿಕ್ ಅಂತ ಆದರೂ ಬರೀರಿ, ಶ್ರೀ ಅಂತಾದ್ರೂ ಬರೀರಿ. ಬರೆದು ಬಿಟ್ಟು ಅದನ್ನು ದೀಪಾರಾಧನೆ ನಿಮ್ಮ ಶಕ್ತಿಯ ಅನುಸಾರ ನೀವು ತುಪ್ಪದಿಂದ ಅಥವಾ ನಿಮ್ಮ ಮನೆಯಲ್ಲಿ ನೀವು ದೀಪಕ್ಕೆ ಯಾವ ಎಣ್ಣೆಯನ್ನು ಬಳಸ್ತೀರ ನೋಡಿ, ಅದರ ಮೇಲೆ ಕೂಡ ನೀವು ಅಂದರೆ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಳಿ. ತುಂಬ ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಈ ದಿನ ನಾನು ತಿಳಿಸುತ್ತಿರುವ ಈ ಶಕ್ತಿದಾಯಕವಾದ ಒಂದು ಪರಿಹಾರ ಅಂದರೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಲಕ್ಷ್ಮೀ ದೇವಿ ಬಂದು ಪ್ರತಿನಿತ್ಯ ಪ್ರತಿಯೊಬ್ಬರ ಮನೆಯ ಹತ್ತಿರ ಕೂಡ ಆ ತಾಯಿ ನೋಡಿ ಮತ್ತೆ ಮನೆಯ ಒಳಗೆ ಪ್ರವೇಶ ಆಗಬೇಕೋ ಅಥವಾ ಹಾಗೇ ಹೋಗಬೇಕೋ ಅನ್ನೋದು ಕೂಡ ಆ ತಾಯಿ ನಿರ್ಧಾರ ಮಾಡ್ತಾಳೆ ಪ್ರತಿನಿತ್ಯ. ಅದರಿಂದನೇ ನಮ್ಮ ಮನೆಯ ಮುಂದೆ ಹೊಸ್ತಿಲ ಬಳಿ ನಾವು ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡ್ರೆ ಆ ತಾಯಿ ಬಂದೇ ಬರ್ತಾಳೆ. ಈ ದಿನ ಈ ಕೆಲವೊಂದು ಪರಿಹಾರಗಳು ಮಾತ್ರ ತುಂಬ ಸುಗಂಧಭರಿತವಾದ ಒಂದು ದ್ರವ್ಯಗಳಿಂದ ಮಾಡಿಕೊಳ್ಳೋದು. ಅದು ಎಲ್ಲೂ ನಾವು ಹುಡ್ಕೊಂಡೋಗೋ ಹಾಗೇ ಇಲ್ಲ, ಮನೆಯಲ್ಲೇ ಇರುವಂಥ ವಸ್ತು. ನಿಮಗೆ ಆಶ್ಚರ್ಯ ಆಗಬಹುದು ಯಾವುದು ಇರುತ್ತೆ ಅಂತಂದ್ಬಿಟ್ಟು. ಆದರೆ ಅದು ನಾವು ಅಡುಗೆಗೆ ಬಳಸುವಂಥ ಒಂದು ಚಕ್ಕೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಚಕ್ಕೆ ಲವಂಗ ಬಳಸ್ತೀವಲ್ವ, ಆ ಥರ ಚಕ್ಕೆ. ನೀವು ಚಕ್ಕೆ ಪುಡಿ ಏನಾದರೂ ಇದ್ದರೆ ಅದನ್ನು ತಗೊಳ್ಳಿ, ಅಥವಾ ಚಕ್ಕೆ ಪುಡಿ ಇಲ್ಲಕ್ಕ ಅಂತಂದರೆ ಚಕ್ಕೆನ ನೀವು ಪುಡಿ ಮಾಡ್ಕೊಳ್ಬಹುದು. ಸ್ವಲ್ಪ ತಗೊಳ್ಳಿ, ಜಾಸ್ತಿ ಏನೂ ಇಲ್ಲ ಸ್ನೇಹಿತರೆ. ಸುಮ್ಮನೆ ಹಾಗೆ ನಾವು ಬಾಗಿಲ ಬಳಿ ಆ ಕಡೆ ಈ ಕಡೆ ಮಧ್ಯದಲ್ಲಿ ಸುಮ್ಮನೆ ಕೈಯಲ್ಲಿ ತಗೊಂಡು ಪ್ರೋಕ್ಷಣೆ ಯಾವ ಥರ ಮಾಡ್ತೀವಿ ಆ ಥರ ಒಂದು ಲೋಟನೋ ಬೌಲೋ ಏನಾದರೂ ತಗೊಳ್ಳಿ. ಸ್ವಲ್ಪ ರೋಸ್ ವಾಟರ್ ಇದ್ದರೆ ತಗೊಳ್ಳಿ, ರೋಸ್ ವಾಟರ್ ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ನೀರೇ ತಗೊಳ್ಳಿ. ಸ್ವಲ್ಪನೇ ಸ್ವಲ್ಪ, ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಸ್ವಲ್ಪ ನೀರು ತಗೊಂಡು ಆ ಚಕ್ಕೆ ಪುಡಿಯನ್ನು ಸ್ವಲ್ಪ ಹಾಕಿ, ಆಮೇಲೆ ಒಂದು ಪಿಂಚು ಅರಿಶಿನ, ಒಂದು ಪಿಂಚ್ ಕುಂಕುಮ, ಸ್ವಲ್ಪ ಕರ್ಪೂರ, ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಹಾಕಿ. ಅಕ್ಕ ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಸಾಧಾರಣವಾಗಿ ದೇವರ ಮನೆಯಲ್ಲಿ ಇಡುವಂಥ ಕರ್ಪೂರನೇ ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದರಲ್ಲಿ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ, ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಸಂಧ್ಯಾಕಾಲದಲ್ಲಿ ಸಂಜೆ ನೀವು 5:30ಯ ಮೇಲೆ 7 ಗಂಟೆಯ ಒಳಗೆ ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಈ ಕಡೆ ಆ ಕಡೆ ಅಂತಂದ್ಬಿಟ್ಟು ಆಮೇಲೆ ಮಧ್ಯಭಾಗದಲ್ಲಿ ಸ್ವಲ್ಪ ಸ್ವಲ್ಪ ನೀವು ಈ ರೀತಿ ಪ್ರೋಕ್ಷಣೆ ಮಾಡಿ. ಆ ಸುಗಂಧಭರಿತ ದ್ರವ್ಯಗಳನ್ನು ಆ ತಾಯಿಗೆ ತುಂಬ ಪ್ರಿಯಕರವಾದ ವಸ್ತುಗಳಿವುದು. ಆಗ ಆ ಘಮ ಸೂಸೋದ್ರಿಂದ ತಾಯಿ ಮನೆಯ ಒಳಗೆ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ಅದರಿಂದನೇ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಇದನ್ನು ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳಿಂದ ಪಾರಾಗಿ ಆ ಬರುವ ಕಷ್ಟಗಳನ್ನ ನೀವು ಸಲೀಸಾಗಿ ದೂರ ಮಾಡ್ಕೊಳ್ಬಹುದು. ಈ ಸುಲಭ ವಿಧಾನ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ.